ಭಾರತ ದೇಶದಾಗ ಕರ್ನಾಟಕ ರಾಜ್ಯದಾಗ ಘಟಪ್ರಭಾ ಅಂದ್ರೆ ಎಲ್ಲರಿಗೂ ಒಂದು ಖುಷಿ ಸಂಗತಿ. ಘಟಪ್ರಭಾ ಅಂದ ತಕ್ಷಣ ಎಲ್ಲೆಲ್ಲಿಯೋ ಜನ ಬರ್ತಿದ್ರು. ಇಲ್ಲಿ ಆಸ್ಪತ್ರೆಗಳದಾವ್ರಿ ದೊಡ್ಡ ದೊಡ್ಡ. ಆ ಆಸ್ಪತ್ರೆದಾಗ ತಮ್ಮ ರೋಗ ರುಜಿನ ತೋರಿಸೋ ಸಲುವಾಗಿ ಬರ್ತಿದ್ರು. ಈ ಟ್ಯೂಬ್ಯಾಕ್ಲೋಸಿಸ್, TB ರೋಗ, ಕ್ಷಯರೋಗ ಅನ್ನೋದು ಎಲ್ಲಿಯೂ ವಾಸಿ ಆಗ್ತಿರ್ಲಿಲ್ಲ. ಅದಕ್ಕೆ ಘಟಪ್ರಭಾಕ ಬರ್ತಿದ್ರು. ನೂರಾರು ವರ್ಷಗಳ ಇತಿಹಾಸ ಉಳ್ಳಂಥ ತಲೆ ಎತ್ತಿ ಕಂಗೊಳಿಸುತ್ತಿರುವಂಥ ಬೃಹತ್ ಎರಡು ಆಸ್ಪತ್ರೆಗಳನ್ನ ನೀವು ನೋಡಿರ್ಬೋದು. ಆದ್ರೆ ಘಟಪ್ರಭಾ ಸರ್ವಾಂಗೀಣ ಅಭಿವೃದ್ಧಿ ಆಗಾಕತೈತಿ, ದೊಡ್ಡ ದೊಡ್ಡ ಬಡಾವಣೆಗಳು ಆಗಾಕತ್ತಾವು. ಆದ್ರೆ ಇಲ್ಲಿ ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ದಿಂದ ಪ್ಯಾಟ್ಯಾಗ ಹೋಗಬೇಕಾದ್ರೆ ಕುಸ್ತಿ ಹಿಡಿಬೇಕು, ಕಸರತ್ತು ಮಾಡಬೇಕು, ತಕ್ಷಣ ಹೋಗಿ ಬರುವಂಥ ಇದೇನು ಕಾರಿಡಾರ್ ರಸ್ತೆ ಅಲ್ಲ. ಎಷ್ಟು ನೂಕು ನುಗ್ಗುಲಾಗತೈತಿ ಮೃತ್ಯುಂಜಯ ಸರ್ಕಲ. ಇವತ್ತು ಅಲ್ಲಿ ಒಂದು ಮೋಟರ್ ಸೈಕಲ್ ಪಾರ್ ಆಗ್ಬೇಕಾದ್ರೆ ಜನಜಂಗುಳಿಯಿಂದ ಎಷ್ಟು ರಶ್ ಆಗಾಕತೈತಿ. ಈ ಟ್ರಾಫಿಕ್ ಸಮಸ್ಯೆ ಇತ್ಯರ್ಥ ಮಾಡೋ ಸಲುವಾಗಿ ಈ ಜನಪ್ರಿಯ ಶಾಸಕ ರಮೇಶ್ ಜಾರಕಿಹೊಳಿ ಹಸಿರು ನಿಶಾನೆ ತೋರ್ಸ್ಯಾರ. ರಮೇಶ್ ಜಾರಕಿಹೊಳಿ ಅವರಿಗೆ ಬಹಳ ತಲೆನೋವಾಗಿತ್ತು ಘಟಪ್ರಭಾ ಟ್ರಾಫಿಕ್ ಸಲುವಾಗಿ. ಆದ್ರೆ ಮೊನ್ನೆ ತಕ್ಷಣ ಅಧಿಕಾರಿಗಳ ಮೀಟಿಂಗ್ ತೆಗೆದುಕೊಂಡು ಅವರ ಅಳಿಯಂದಿರಾದ ಅಂಬಿರಾವ್ ಪಾಟೀಲ್ ಕೂಡ್ಕೊಂಡು ಅಧಿಕಾರಿಗಳಿಗೆ ನಿರ್ದೇಶನ ಕೊಡ್ತಾರ, ತಕ್ಷಣ ಧಾವಸ್ರಿ, ಮೆಜರ್ಮೆಂಟ್ ಮಾಡ್ರಿ, ಕೆಲಸ ಪ್ರಾರಂಭ ಆಗಬೇಕು, ಜನರಿಗೆ ಅನಾನುಕೂಲತೆ ಆಗುವುದನ್ನು ತಪ್ಪಿಸಬೇಕು. ಇನ್ನು ಮುಂದೆ ಯಾರ ಜವಾಬ್ದಾರಿ ಐತ್ರಿ? ಘಟಪ್ರಭಾದ ಮಹಾನಗರ ಜನತೆ ಜವಾಬ್ದಾರಿ ಐತಿ. ಇಲ್ಲಿ ಅನೇಕ ಸಂಘ ಸಂಸ್ಥೆಗಳದಾವು, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡುವಂಥ ಕಾರ್ಯಕರ್ತರದಿರಿ, ಫೇಸ್ಬುಕ್ ಹೀರೋಗಳದಿರಿ. ದೈನಂದಿನವಾಗಿ ಫೇಸ್ಬುಕ್ದಾಗ ನೀವು ಬರಾಕತ್ತೀರಿ. ಯಾವಾಗ ಮೃತ್ಯುಂಜಯ ಸರ್ಕಲ್ದಾಗ ಬಂದ ನಿಂತು ಒಂದ ಯಾಕೆ ಇದ್ರದ್ದು ಪ್ರತಿಭಟನೆ ಮಾಡಕ್ಕೆ ಹಿಂದೆ ಮುಂದೆ ನೋಡಾಕತ್ತೀರಿ? ಶಾಸಕರ ಗ್ರೀನ್ ಸಿಗ್ನಲ್ ಕೊಟ್ಟಾರ, ಅಧಿಕಾರಿಗಳು ಬಂದು ಹೋಗ್ಯಾರ. ಇನ್ನು ತ್ವರಿತಗತಿಯಲ್ಲಿ ಕಾಮಗಿರಿ ಆಗೋ ಸಲುವಾಗಿ ಇನ್ನು ಇಲ್ಲಿಯ ಸಂಘ ಸಂಸ್ಥೆಗಳು, ಅನೇಕ ಕನ್ನಡ ಸಂಘಟನೆಗಳು, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡೋರು, ಜೈಂಟ್ಸ್ ಗ್ರೂಪ್ದವರು ಅನೇಕರು ಇದ್ದೀರಿ. ನೀವು ಎಷ್ಟೊಂದು ನಿಮ್ಮ ಸಂಘಟನೆಗಳ ಬಲ ತೋರಿಸಿದ್ದೀರಿ. ಆದ್ರೆ ಇವತ್ತು ಎಲ್ಲರೂ ಒಂದ ಕಡೆ ಒಕ್ಕಟ್ಟಾಗಿ ಯಾಕೆ ಮಾಡಾಕತ್ತಿಲ್ರಿ? ಇಲ್ಲಿ ನವ ಬ್ರಿಗೇಡ್ದವ್ರು ಹೇಳ್ತಾರೆ ಲಘು ಮಾಡ್ಬೇಕ್ರಿ ಅಂಥೇಳಿ, ಕನ್ನಡ ಸಂಘದವ್ರು ಹೇಳ್ತಾರೆ ಲಘು ಆಗಬೇಕು, ಅನೇಕ ಸಂಘ ಸಂಸ್ಥೆದವ್ರು ಸಾಮಾಜಿಕ ಚಟುವಟಿಕೆ ಮಾಡೋರು ಹೇಳ್ತಾರೆ, ಫೇಸ್ಬುಕ್ದಾಗ ಮನವಿ ಹಾಕ್ತಾರೆ, ಆ ಮನವಿ DC ಮತ್ತು ತಹಸೀಲ್ದಾರ್ಗೆ ಮುಟ್ತಾವೆ. ಆದ್ರೆ ಎಚ್ಚೆತ್ತುಗೊಳ್ಬೇಕು ಯಾರು? ಅಧಿಕಾರಿಗಳು ಎಚ್ಚೆತ್ತುಗೊಳ್ಬೇಕು. ಶಾಸಕರು ಹೇಳಿ ಒಂದು ವಾರ ಆದರೂ ಇನ್ನೂ ಕಾರ್ಯ ಪ್ರಾರಂಭ ಆಗಿಲ್ಲ. ಅದರ ಸಲುವಾಗಿ ಘಟಪ್ರಭಾ ಮೃತ್ಯುಂಜಯ ಸರ್ಕಲ್ ಹೆಂಗೆ ಆಗ್ಬೇಕು ಅನ್ನೋದು ಒಂದು ವಿಡಿಯೋ ತೋರ್ಸಾಕತ್ತನ, ಆ ಟೈಪ್ ಆಗ್ಬೇಕು ಅನ್ನೋದು ರಮೇಶ್ ಜಾರಕಿಹೊಳಿ ಅವ್ರ ಕನಸು ಭಾಳ ಐತ್ರಿ. JG ಹಾಸ್ಪಿಟಲ್ದಿಂದ ಎತ್ತರ ಆಗೋದ್ರಿ, ಇಲ್ಲಿ ಮುಂದೆ ಸೇವಾದಳ ತಕ ಇಳಕಲಾಗೋದು, ಗೇಟ್ ದುಬದಾಳ್ ಗೇಟ್ದಿಂದ ರೈಲ್ವೆ ಗೇಟ್ ಒಂದೇಯಿಂದ ಎತ್ತರ ಆಗೋದು, ಇಲ್ಲಿ ಮಾರ್ಕೆಟ್ದಿಂದನೂ ಎತ್ತರ ಆಗೋದು. 50 ಫೂಟ್ ಎತ್ತರಾಗಿ ನೇರವಾಗಿ ಜನಸಂಚಾರ ಮಾಡುವಂಥ corridor incoming out going road ಆಗಬೇಕು. ಇಲ್ಲಿ ಕೆಳಗಿಂದ ಸರ್ಕಲ್ದಿಂದ ಹಿಡಿದು ಕಾಳಂಬ ಗುಡಿಯವರೆಗೆ ಡಬಲ್ ರೋಡ್ ಆಗಬೇಕು. ಇಲ್ಲಿ ಹೈಮಾಸ್ಕ್ ಲೈಟ್ಗಳನ್ನು ಕೂಡಿಸಿ ಹೋಗೋದು ರೋಡ್ ಒಂದು ಬರುವುದೊಂದು ರೋಡ್ ಆತಂದ್ರೆ ಘಟಪ್ರಭಾಕ ಒಂದು ಶಾಶ್ವತ ಪರಿಹಾರ ಆಕೈತಿ. ಅದರ ಸಲುವಾಗಿ ಸಂಘ ಸಂಸ್ಥೆಯವರ, ಸಾಮಾಜಿಕ ಚಟುವಟಿಕೆ ಮಾಡೋರ, ಫೇಸ್ಬುಕ್ಕದಲ್ಲಿ ಬರೆಯೋರು, ಅರ್ಜಿ ಬರೆಯೋರು ಎಲ್ಲರೂ ಒಂದಾಗ್ರಿ. ಒಂದಾಗಿ ಮೃತ್ಯುಂಜಯ ಸರ್ಕಲ್ದಾಗ ಒಮ್ಮೆ ನಿತ್ತ ಜಿಲ್ಲಾಧಿಕಾರಿಯವರನ್ನು ಕರೆಸ್ರಿ. ರೂಪರೇಷೆಗಳನ್ನ ಹೆಂಗೆ ತಯಾರು ಮಾಡಿರಿ, ಯಾವ ಮ್ಯಾಪ್ಗಳನ್ನು ತಯಾರು ಮಾಡಿರಿ, ಯಾವ ರೀತಿ ಎಷ್ಟು ಇಲ್ಲಿ ಅಗಲ ರಸ್ತೆ ಆಗೋದು ಅನ್ನೋದು ವಿಚಾರ ವಿನಿಮಯ ಮಾಡಿ ಈ ಕಾರ್ಯಪ್ರವೃತ್ತಿ ಆಗೋ ಸಲುವಾಗಿ ಇಲ್ಲಿಯ ಘಟಪ್ರಭಾದ ನಾಗರಿಕರು, ಯುವಕರ ವೇದಿಕೆ, ಸಮಾಜ ಕಾರ್ಯಕರ್ತರು, ರಾಜಕೀಯ ಇಚ್ಛಾಶಕ್ತಿ ಉಳ್ಳವರು, ನಿಮಗೆ ಮನಸ್ಸಿಲ್ಲೇನ್ರಿ? ಎಷ್ಟು ದಿವಸ ಆತ್ರಿ ನೆನಗುದಿಗೆ ಬಿದ್ದೈತಿ? ದೈನಂದಿನವಾಗಿ ನೀವೇ ಓಡಾಡ್ತೀರಿ. ಎಷ್ಟು ಆಸ್ಪತ್ರೆಗೆ ಹೋಗೋ ಸಲುವಾಗಿ ಆಂಬ್ಯುಲೆನ್ಸ್ ಅಟ್ಕಾಸ್ತಾವ, ಎಷ್ಟೋ ಜನರಿಗೆ ಒಂದು ಸಣ್ಣ ಪುಟ್ಟ ಅಪಘಾತಗಳಾಗ್ತಾವ, ಎಷ್ಟೋ ಕೊರಳಲ್ಲಿಯ ಚೈನ್ ಅಪಹರಣ ಆಗುವಂಥ ಘಟನೆಗಳು ಆಗ್ಯಾವ. ಆದರೂ ಇನ್ನೂ ಎಷ್ಟು ಇಂಥ ಕಠಿಣ ಪರಿಸ್ಥಿತಿಯನ್ನು ಸಹಿಸ್ಕೋತೀರಿ? ಆ ಸಹಿಸ್ಕೊಳಕ್ಕೆ ಹೋಗಬೇಡ್ರಿ. ಕಾರಿಡಾರ್ ರಸ್ತೆ ಮಾಡೋ ಸಲುವಾಗಿ ಮೃತ್ಯುಂಜಯ ಸರ್ಕಲ್ 50 ಫುಟ್ ಎತ್ತರ ಮಾಡಿ ಹೈವೇ ರೋಡ್ ಆಗುವಂಗೆ ಮಾಡಿದ್ರೆ ಕೆಳಗಿಂದ ಎಲ್ಲರೂ ಆರಾಮಾಗಿ ಹೋಗ್ತಾರ. ಇದರ ಸಲುವಾಗಿ ಹೋರಾಟ ಮಾಡುವ ಇಚ್ಛೆ ಉಳ್ಳವರು ನೇರವಾಗಿ ಬಂದು ನಮ್ಮ ಕಚೇರಿಗೆ ಭೇಟಿ ಕೊಡ್ತೀರಿ. ಇದೊಂದು ಆಹ್ವಾನ ಕೊಡಾಕತ್ತೀವಿ. ನಾವು ಎಲ್ಲರೂ ಒಂದಾಗಿ ಈ ಹೋರಾಟದ ಮುಖಾಂತರ ರಮೇಶ್ ಜಾರಕಿಹೊಳಿಯವರ ಒಂದು ದೊಡ್ಡ ಕನಸು ಮೃತ್ಯುಂಜಯ ಸರ್ಕಲ್ ಹೈಮಾಸ್ಕ್ ದೀಪದಿಂದ ಬೆಳಗಬೇಕು, ಎಲ್ಲರಿಗೂ ಇದು ಒಂದು ಸುಗಮ ರಸ್ತೆ ಆಗಬೇಕು ಅನ್ನೋದು ರಮೇಶ್ ಜಾರಕಿಹೊಳಿಯವರ ಆಸೆ ಐತಿ. ಆ ಆಸೆ ನೆರವೇರುವ ಸಲುವಾಗಿ ಎಲ್ಲರೂ ಒಂದಾಗೋಣ್ರಿ. ಹಂಗಾದ್ರೆ ಘಟಪ್ರಭಾ, ದುಬ್ದಾಳ, ಸಿಂಧಿ ಕುರ್ಬೇಟ್, ಪಾಮಲ್ದಿನ್ನಿ, ಅನೇಕ ಸುತ್ತಮುತ್ತಲಿನ ಹಳ್ಳಿಯವರು ಎಲ್ಲರೂ ಬರ್ತೀರಿ. ಈ ಸಾಮಾಜಿಕ ಚಟುವಟಿಕೆ ಮಾಡೋ ಸಲುವಾಗಿ, ಈ ಕಾರ್ಯರೂಪ ತರುವ ಸಲುವಾಗಿ ನೀವೆಲ್ಲರೂ ಒಂದಾಗ್ತೀರಿ. ಹಂಗಾದ್ರೆ ಯಾರ್ಯಾರು ಬರ್ತೀರಿಪ್ಪ, ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ದೂರವಾಣಿ ನಂಬರ್ ತಿಳಿಸ್ರಿ. ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಅಲ್ಲಿ ಅಧಿಕಾರಿಗಳನ್ನ ಕರೆಸ್ತೀವಿ. ಅಧಿಕಾರಿಗಳು ಏನು ಹೇಳ್ತಾರ ಅವ್ರ ಜೊತೆ ಒಂದು ಡಿಬೇಟ್ ಕಾರ್ಯಕ್ರಮ ನಮ್ಮ ಸ್ಟುಡಿಯೋದಾಗ ಮಾಡ್ತೀವಿ. ಆ ಡಿಬೇಟ್ ಕಾರ್ಯಕ್ರಮ ನಂತರ ಯಾವ ಅಧಿಕಾರಿ ಎಲ್ಲಿ ಇದನ್ನು ಮನವರಿಕೆ ಮಾಡಿಕೊಡಬೇಕು, ನಗರಾಭಿವೃದ್ಧಿ ಇಲಾಖೆಯಿಂದ ಏನು ಪರವಾನಗಿ ತಗೋಬೇಕು, ಇಲ್ಲಿ ಇತಿಹಾಸವನ್ನು ತೆಗೆದು ನೋಡಿದಾಗ ನೂರಾರು ವರ್ಷ ಇತಿಹಾಸವುಳ್ಳಂಥ ಈ ಘಟಪ್ರಭಾಕ್ಕೆ ಒಂದು ಪ್ರಮುಖ ರಸ್ತೆ ಇಲ್ಲ ಅನ್ನೋದು ಎಷ್ಟು ಸೋಜಿಗದ ಸಂಗತಿ ಅಲ್ರಿ. ಹಂಗಾದ್ರೆ ಹಿರಿಯರು ಯಾರ್ಯಾರ್ದ್ರಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಒಂದು ಕಾಕ ಬರ್ತಾನ. ನಂಬರ್ 1 ಚಾನಲ್ ಘಟಪ್ರಭಾದಲ್ಲಿ ಹುಟ್ಟಿದ್ದಕ್ಕಾಗಿ ನಿನ್ನ ಕೊಡುಗೆ ಏನು ಅಂತ ಕೇಳಿದಾಗ ಏನು ಹೇಳ್ತೀರಿ? ಘಟಪ್ರಭಾದ ಕರ್ಮಭೂಮಿಯಲ್ಲಿ ಹುಟ್ಟಿದಿರಿ. ಈ ಕರ್ಮಭೂಮಿಯಲ್ಲಿ ಹುಟ್ಟಿದ ಮೇಲೆ ಒಂದು ಸಾಧನೆ ಮಾಡುವ ಸಲುವಾಗಿ ಇದೊಂದು ಮಾಸ್ಟರ್ ಪ್ಲ್ಯಾನ್ ಪ್ರಾಜೆಕ್ಟನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ನೀವೆಲ್ಲರೂ ಕೈ ಜೋಡಿಸಿದ್ರೆ ಎಲ್ಲರೂ ಕೂಡಿ ಹೋರಾಟದ ಮುಖಾಂತರ ಈ ಕಾರ್ಯ ಮಾಡೋಣ.
ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತಾನೆ ರೀ. ನಮಸ್ಕಾರ.